ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಮೇಷರಾಶಿಯ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಹಾಗೂ ಮೇಷರಾಶಿಯ ಗೋಚಾರ ಫಲಗಳು ಯಾವ ರೀತಿ ಇರುತ್ತೆ ಅಂತ ಹಾಗೂ ಜೂನ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳು ದೊರಕಲಿದೆ ಅಂತ ಹಾಗೂ ಬರುವಂಥ ಅಶುಭ ಫಲಗಳಿಗೆ ಯಾವ ಪರಿಹಾರ ಮಾಡಬೇಕು ಅಂತ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೇಷರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಈ ಘಟನೆಯಂತೂ ನಡೆದೇ ನಡೆಯುತ್ತೆ, ಇದು ಖಚಿತ. ಇಷ್ಟು ದಿನ ತುಂಬ ಕಷ್ಟಕರ ಜೀವನವನ್ನು ನಡೆಸ್ತಾ ಇರ್ತೀರಾ ಮೇಷರಾಶಿಯವರು. ಆದರೆ ಜೂನ್ ತಿಂಗಳಿನಲ್ಲಿ ಇವೆಲ್ಲವಕ್ಕೂ ಎಲ್ಲ ಕಷ್ಟಗಳಿಗೆ ಗುಡ್ ಬೈ ಹೇಳುವ ಸಮಯ ಮತ್ತು ತುಂಬ ಲಾಭದಾಯಕ ಜೀವನವನ್ನು ನಡೆಸ್ತೀರಾ. ತುಂಬ ತೃಪ್ತಿಕರವಾಗಿರುತ್ತೆ ಈ ಜೂನ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ. ಹಾಗಾದರೆ ಅವೆಲ್ಲ ಶುಭ ಫಲಗಳು ಯಾವುವು, ಯಾವೆಲ್ಲ ಲಾಭದ ಫಲಗಳು ನಿಮಗೆ ಸಿಗುತ್ತೆ ಹಾಗೂ ಆ ಘಟನೆ ಯಾವುದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೇಷರಾಶಿಯವರ ಶುಭ ಫಲದ ಬಗ್ಗೆ ಮೊದಲು ನೋಡೋಣ. ಸೂರ್ಯನ ಆಸ್ಥಾನ ಚೆನ್ನಾಗಿರುವುದರಿಂದ ಮೇಷರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಶುಭ ಯೋಗ ಅನ್ನೋದು ಸಿಗ್ತಾ ಹೋಗುತ್ತೆ ಮತ್ತು ಜೊತೆಗೆ ಸಾಕಷ್ಟು ಯಶಸ್ಸನ್ನು ಕಾಣ್ತಾ ಹೋಗ್ತಾರೆ. ಸೂರ್ಯನ ಆಸ್ಥಾನ ಅಷ್ಟೇ ಅಲ್ಲ, ಬುಧನ ಆಸ್ಥಾನ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಈ ಮೇಷರಾಶಿಯವರಿಗೆ. ಬುಧ ಆದಿತ್ಯನ ಯೋಗ ಶುರುವಾಗುವುದರಿಂದ ಮೇಷರಾಶಿಯವರಿಗೆ ಖಂಡಿತವಾಗಿಯೂ ಲಾಭ ಅನ್ನೋದು ಮೇಷರಾಶಿಗೆ ಸಿಗುತ್ತೆ. ಬುಧ ಗ್ರಹದ ಬುದ್ಧಿವಂತಿಕೆ ಅನ್ನೋದು ನಿಮಗೆ ಸಿಗುತ್ತೆ. ಇದರಿಂದ ನೀವು ಏನೇ ಕೆಲಸ ಮಾಡಿದರೂ ಪರ್ಫೆಕ್ಟ್ ಆಗಿ ಮಾಡ್ತೀರಾ. ಹಾಗಾಗಿ ಬುಧ ಗ್ರಹದಿಂದ ಬುದ್ಧಿವಂತಿಕೆ ಹೆಚ್ಚಾಗುವುದರಿಂದ ನಮಗೆ ಒಳ್ಳೆಯ ಜ್ಞಾನ ಅನ್ನೋದು ಸಿಗುತ್ತೆ. ಹಾಗೆಯೇ ಬುದ್ಧಿವಂತಿಕೆಯಿಂದ ಸಮಾಜದಲ್ಲಿ ಉತ್ತಮವಾದ ಜೀವನವನ್ನು ಲೀಡ್ ಮಾಡಬಹುದು ಮತ್ತು ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶುಭಯೋಗ ಅನ್ನೋದು ಸಿಗುತ್ತೆ ಇದರಿಂದ. ಹಾಗಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಏನೇ ತೊಂದರೆ ಇದ್ದರೂ ಕೂಡ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಬುಧ ಗ್ರಹದಿಂದ ಬುದ್ಧಿವಂತಿಕೆ ಹೆಚ್ಚಾಗಿ ಜ್ಞಾನ ಅನ್ನೋದು ಸಿಗುತ್ತೆ ವಿದ್ಯಾರ್ಥಿಗಳಿಗೆ. ಮತ್ತು ವಿದ್ಯಾರ್ಥಿಗಳಿಗೆ ಕಾಂಪಿಟೇಷನ್ ಅಂತ ಬಂದರೆ ಏನೇ ಒಂದು ಎಕ್ಸಾಮ್ ಆಗಲಿ ಏನಾಗಲಿ ಇದರಲ್ಲಿ ತುಂಬ ಉತ್ತೀರ್ಣರಾಗ್ತೀರಾ ಹಾಗೂ ಯಶಸ್ಸು ಅನ್ನೋದು ಸಿಗುತ್ತೆ. ವಿದ್ಯಾಭ್ಯಾಸ ಮುಗಿಸಿ ಏನಾದರೂ ಉತ್ತಮವಾದ ಒಂದು ಉದ್ಯೋಗ ಮಾಡಬೇಕಂದ್ರೆ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಉದ್ಯೋಗ ಸಿಗುವುದರ ಜೊತೆಗೆ ಲಾಭವನ್ನು ಕಾಣ್ತಾ ಹೋಗ್ತೀರಾ. ಮೇಷರಾಶಿ ಜನರಿಗೆ ಜೂನ್ ತಿಂಗಳಿನಲ್ಲಿ ಬಂಧು ಆಗಮನದಿಂದ ಉತ್ತಮವಾದ ವಾತಾವರಣ ಸೃಷ್ಟಿಸಲಿದೆ. ಇದರಿಂದ ತುಂಬ ಮನೋರಂಜನೆಯಾಗಿ ನೀವು ಜೀವನವನ್ನು ಸಂತೋಷದಿಂದ ಪ್ರೀತಿ ವಿಶ್ವಾಸವನ್ನು ಕಾಣುವಿರಿ. ಕುಟುಂಬದಲ್ಲಿ ನೆಮ್ಮದಿಯುತ ವಾತಾವರಣ ಅನ್ನೋದು ಇರುತ್ತೆ. ಮೇನಾಗಿ ಎಲ್ರಿಗೂ ಬೇಕಾಗಿರುವುದು ಮನೆಯ ನೆಮ್ಮದಿ. ಮನೆಯಲ್ಲಿ ನೆಮ್ಮದಿ ಅನ್ನೋದಿದ್ರೆ ಮನೆ ಶಾಂತವಾಗಿರುತ್ತೆ ಮತ್ತು ಸಂತೋಷ ಅನ್ನೋದು ನೆಲೆಸುತ್ತೆ. ಇನ್ನು ಗುರು, ಬುಧ ಮತ್ತು ಸೂರ್ಯಗ್ರಹ ಈ ಮೂರೂ ಕೂಡ ಮೂರನೇ ಮನೆಯಲ್ಲಿ ಇರುವುದರಿಂದ ಮೇಷರಾಶಿಯವರಿಗೆ ಮೀಡಿಯಾದಲ್ಲಿ, ತಂತ್ರಜ್ಞಾನದಲ್ಲಿ ಕೆಲಸ ಮಾಡುವವರಿಗೆ ತುಂಬ ಉತ್ತಮವಾದ ಶುಭ ಫಲಗಳು ಸಿಗುತ್ತೆ ಮತ್ತು ಬರಹಗಾರರಿಗೆ ಕೂಡ ಒಳ್ಳೆಯದಾಗುತ್ತೆ ಹಾಗೂ ಒಳ್ಳೆಯ ಲಾಭವನ್ನು ಕೂಡ ಕಾಣ್ತಾ ಹೋಗುತ್ತಾರೆ.
ನೀವೇನಾದರೂ ಬರಹಗಾರರಾಗಿದ್ದರೆ, ಆರ್ಟಿಸ್ಟ್ ಆಗಿದ್ದರೆ, ಒಳ್ಳೆಯ ಕಲೆಗಾರರಾಗಿದ್ದರೆ ಅದ್ಭುತವಾದ ಸಮಯ ಅನ್ನೋದು ನಿಮಗೆ ಸಿಗುತ್ತೆ. ಇದರಿಂದ ನಿಜವಾಗಲೂ ಒಳ್ಳೆಯ ಲಾಭವನ್ನು ಕಾಣ್ತೀರಾ. ಇಂತಹ ಅದ್ಭುತ ಸಮಯವನ್ನು ಬುಧಗ್ರಹ, ಗುರುಗ್ರಹ ಮತ್ತು ಸೂರ್ಯಗ್ರಹ ನಿಮಗೆ ಕಲ್ಪಿಸಲಿದೆ. ಹಾಗೂ ಮಾತಿನಲ್ಲೇ ಚಾತುರ್ಯತೆ ಸಿಗುತ್ತೆ. ನೀವೇನಾದರೂ ಮಾತಿನಿಂದ ಕೆಲಸವನ್ನು ಮಾಡಿಸ್ತಿದ್ರೆ ಅಥವಾ ಮಾಡಿದರೆ ಇದರಿಂದ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ. ನಿಮ್ಮ ಮಾತೇ ನಿಮಗೆ ಸಾಧನೆಯ ಅಡಿಪಾಯ. ನಿಮ್ಮ ಮಾತಿನಿಂದ ನಿಮ್ಮ ಕೆಲಸಗಳು ಸಕ್ಸಸ್ ಆಗ್ತವೆ. ಇನ್ನು ಮಾರ್ಕೆಟಿಂಗ್ನಲ್ಲಿ ಕೆಲಸ ಮಾಡುತ್ತಿರುವವರಿಗೆ ವಿಪರೀತ ಲಾಭ ಅನ್ನೋದು ಸಿಗುತ್ತೆ. ಇದರಿಂದ ಸಾಕಷ್ಟು ಸೇಲ್ಸ್ ಅನ್ನೋದು ಆಗುತ್ತೆ. ಹಾಗಾಗಿ ಇದರಿಂದ ನಿಮ್ಮ ಜೀವನ ಒಳ್ಳೆಯ ಅದ್ಭುತವಾದ ದಾರಿಯ ಕಡೆಗೆ ಸಾಗುತ್ತಾ ಹೋಗುತ್ತೆ. ಇನ್ನು ಶುಕ್ರನಿಂದ ಏನೆಲ್ಲ ಲಾಭಗಳಿವೆ ಅಂತ ಮೇಷರಾಶಿಯವರವರಿಗೆ ನೋಡೋದಾದರೆ, ಶುಕ್ರನಿಂದ ಒಳ್ಳೆಯ ಎನರ್ಜಿ ಅನ್ನೋದು ಸಿಗುತ್ತೆ. ಅಂಥ ಪವರ್ ಆ ಶುಕ್ರ ನಿಮಗೆ ನೀಡ್ತಾನೆ. ಏನೇ ಒಂದು ಕೆಲಸ ಮಾಡಿದ್ರೆ ಕೂಡ ಉತ್ಸಾಹ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಆತ್ಮವಿಶ್ವಾಸ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಕೆಲಸ ಕೂಡ ಬೇಗ ಆಗುತ್ತೆ, ಆ ಎನರ್ಜಿ ಕೂಡ ಹಾಗೇ ಇರುತ್ತೆ. ಇನ್ನು ಅದೃಷ್ಟಕಾರಕನಾಗಿ ಶುಕ್ರ ಇರುವುದರಿಂದ ಲಾಭದ ಜೊತೆಗೆ ಉತ್ತಮವಾದ ಒಳ್ಳೆಯ ಜೀವನವನ್ನು ನಡೆಸುವುದಕ್ಕೆ ಈ ಶುಕ್ರ ನಿಮಗೆ ಜೂನ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ತುಂಬ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಲಿದೆ. ಇಷ್ಟು ವರ್ಷ ಇಲ್ಲಿಯವರೆಗೂ ನೀವು ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಬಂದಿರ್ತೀರ. ಅದರಲ್ಲೂ ಈ ಸಾಡೆ ಸಾತಿ ಸ್ಟಾರ್ಟ್ ಆದಾಗಿಂದ ಅಂತೂ ತುಂಬ ಕಷ್ಟ, ನೋವು, ದುಃಖ, ವಿಪರೀತವಾದ ಖರ್ಚುಗಳನ್ನು ಮಾಡಿರ್ತೀರ. ಹಾಗೆಯೇ ಸಾಕಷ್ಟು ಜಗಳಗಳು, ಕಲಹಗಳು ನೋಡ್ಬಿಟ್ಟಿರ್ತೀರ. ಆದರೆ ಇನ್ನು ಮುಂದೆ ಆ ನೋವುಗಳು, ಕಷ್ಟಗಳು, ದುಃಖಗಳು, ಖರ್ಚುಗಳು ಯಾವುದು ನಿಮ್ಮ ಮುಂದೆ ನಿಮ್ಮ ಹತ್ರನೂ ಸುಳಿಯೋದಿಲ್ಲ. ಒಳ್ಳೆಯ ಸಮಯ, ಶುಭ ಸಮಯದಿಂದ ಅದೃಷ್ಟದ ಬಾಗಿಲು ತೆರೆಯಲಿದೆ. ಹೌದು, ಮೇಷರಾಶಿಯವರು ಜೂನ್ ತಿಂಗಳಿನಲ್ಲಿ ನೆಮ್ಮದಿ ಅನ್ನೋದು, ಸಂತೋಷ ಅನ್ನೋದು ಕಾಣ್ತಾ ಹೋಗ್ತಾರೆ. ಇನ್ನು ರಾಹು ಗ್ರಹದ ಬಗ್ಗೆ ಹೇಳೋದಾದರೆ, ಮೇಷರಾಶಿಯವರಿಗೆ ರಾಹು ಗ್ರಹದಿಂದ ಒಳ್ಳೆಯ ಹೊಸ ಹೊಸದಾದಂಥ ಒಳ್ಳೆಯ ಅವಕಾಶಗಳು ಸಿಗುತ್ತೆ. ನೀವು ಏನಾದರೂ ಆ ಅವಕಾಶಗಳನ್ನು ಖಂಡಿತವಾಗಿ ಬಳಸಿದ್ದೇ ಆದರೆ ನಿಮಗೆ ಉತ್ತಮವಾದ ಲಾಭ, ಸಂತೋಷ, ಕೀರ್ತಿ ಅನ್ನೋದು ಸಿಗುತ್ತೆ. ಇನ್ನು ಉದ್ಯೋಗ, ವ್ಯಾಪಾರ, ವ್ಯವಹಾರ ಮಾಡಬೇಕಂತ ಅಂದ್ಕೊಂಡ್ರೆ, ಪ್ರಾರಂಭ ಮಾಡಬೇಕು ಅಂದ್ಕೊಂಡ್ರೆ ಈ ಮೇಷರಾಶಿಯವರಿಗೆ ಈ ಸಮಯವು ತುಂಬ ಅನುಕೂಲಕರವಾಗಿರುತ್ತೆ. ಇನ್ನು ಮೇಷರಾಶಿಯ ನಿರುದ್ಯೋಗಿಗಳಿಗೆ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನೀವೇನಾನು ಕೆಲಸ ಹುಡ್ಕೋಬೇಕಂದ್ರೆ, ಉದ್ಯೋಗ, ಒಳ್ಳೆಯ ಉದ್ಯೋಗ ಸಿಗ್ಬೇಕಂತ ಅಂದ್ಕೊಂಡ್ರೆ, ನೀವೇನಾದರೂ ಪ್ರಯತ್ನ ಮಾಡಿದ್ದೇ ಆದರೆ ಒಳ್ಳೆಯ ಉತ್ತಮವಾದ ಉದ್ಯೋಗ ಅನ್ನೋದು ಸಿಗುತ್ತೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಎಲ್ಲವೂ ಅನುಕೂಲಕರವಾಗಿರುತ್ತೆ. ಇನ್ನು ಅಣ್ಣ ತಮ್ಮಂದಿರ ನಡುವೆ ವೈಮನಸ್ಸು, ಕಲಹಗಳು ಕೂಡ ಇದ್ದರೆ ದೂರವಾಗುತ್ತೆ. ಜೊತೆಗೆ ಸಾಕಷ್ಟು ಪ್ರೀತಿ, ವಿಶ್ವಾಸ ಅನ್ನೋದು ಮೂಡ್ತಾ ಹೋಗುತ್ತೆ. ಮೇಷರಾಶಿಯ ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ, ವಿದ್ಯಾರ್ಥಿಗಳಿಗೆ ಈ ಜೂನ್ ತಿಂಗಳಿನಲ್ಲಿ ಉತ್ತಮವಾದ ಒಳ್ಳೆಯ ಸಮಯ ಅಂದರೆ ತಪ್ಪಾಗುವುದಿಲ್ಲ.
ಸಮಾಧಾನವಾದ ತಿಂಗಳು ಅಂದರೆ ತಪ್ಪಾಗುವುದಿಲ್ಲ. ಕಷ್ಟಗಳು ಅನ್ನೋದು ಕಡಿಮೆ ಆಗುತ್ತೆ ಹೋಗುತ್ತೆ. ಮೇಷರಾಶಿಯವರಿಗೆ ಎಲ್ಲದೂ ಒಳ್ಳೆಯದಾಗುತ್ತೆ ಅಂತಲೇ ಏನೂ ಇಲ್ಲ, ಎಲ್ಲದೂ ಶುಭವಾಗಿರುತ್ತೆ ಅಂತ ಏನೂ ಇಲ್ಲ. ಎಚ್ಚರಿಕೆ ವಹಿಸಬೇಕಾದ ವಿಷಯಗಳು ಕೂಡ ಇದೆ. ಅವು ಯಾವೆಲ್ಲ ಅಂದರೆ, ಹನ್ನೆರಡನೇ ಮನೆಯಲ್ಲಿ ಶನಿ ಸಾಡೆ ಸಾತಿ ನಡೀತಾ ಇರುವುದರಿಂದ ಮೇಷರಾಶಿಯವರು ನಿಮ್ಮ ವ್ಯವಹಾರ ವ್ಯಾಪಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಜೊತೆಗೆ ನೀವು ಏನೇ ಕೆಲಸ ಮಾಡಬೇಕಾದ್ರೂ, ನೀವು ಏನೇ ಅಂದ್ಕೊಂಡು ಯಾವುದೇ ಯಾವುದೇ ಎಲ್ಲ ಕೆಲಸ ಮಾಡಬೇಕಾದ್ರೂ ಕೂಡ ಆತುರತೆ ಕಡಿಮೆ ಮಾಡಬೇಕಾಗುತ್ತೆ. ಯಾಕೆಂದರೆ ಅವಸರವೇ ಅಪಾಯ ಅನ್ನೋ ಮಾತಿನ ಹಾಗೆ ನೀವು ಅವಸರ ಮಾಡ್ಕೊಳ್ಬಾರ್ದು. ಇನ್ನು ಬಡ್ಡಿ ವ್ಯವಹಾರ ಮಾಡುವವರಿಗೆ ನಷ್ಟವಾಗಬಹುದು, ಎಚ್ಚರಿಕೆಯಿಂದ ಇರಿ. ನೀವು ಯಾರಿಗಾದರೂ ಸಾಲ ಕೊಡಬೇಕಾದ್ರೆ ತುಂಬ ಯೋಚನೆ ಮಾಡಿ, ಇದರಲ್ಲಿ ನಷ್ಟ ಆಗುವ ಸೂಚನೆಗಳಿವೆ. ಹಾಗೂ ಕುಜನಿಂದ ಷೇರು ಮಾರುಕಟ್ಟೆಯಲ್ಲಿ ಪಾರ್ಟ್ನರ್ಶಿಪ್ನಲ್ಲಿ ನಷ್ಟ ಆಗಬಹುದು, ಸ್ವಲ್ಪ ಎಚ್ಚರಿಕೆ ವಹಿಸುವುದು ಉತ್ತಮ. ಕುಜ ನಿಮ್ಮ ರಾಶಿಯಲ್ಲಿ ನೀಚನಾಗಿರುವುದರಿಂದ ನೀವು ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ಸ್ವಲ್ಪ ದಿನಗಳ ಕಾಲ ನೀವು ಸುಮ್ಮನಿರುವುದು ಉತ್ತಮ. ಇನ್ನು ಪಾರ್ಟ್ನರ್ಶಿಪ್ ವ್ಯವಹಾರ ಬೇಡವೇ ಬೇಡ ಮತ್ತು ಮಧ್ಯಸ್ಥಿಕೆ ವ್ಯವಹಾರವನ್ನು ಯಾವುದೇ ಕಾರಣಕ್ಕೂ ಕೂಡ ನಡೆಸಬಾರ್ದು. ನೀವು ಯಾವುದೇ ಕಾರಣಕ್ಕೂ ಮಧ್ಯಸ್ಥಿಕೆಯನ್ನು ವಹಿಸಬೇಡಿ. ಯಾರೇ ಏನು ಜಗಳ ಮಾಡ್ತಾರೆ, ಯಾರು ಏನೋ ತುಂಬ ತೊಂದರೆಯಲ್ಲಿದ್ದಾರೆ, ಯಾರು ಏನು ಇದು ಮಾಡ್ತಾರೆ ಅಂತ ನೀವು ಮಧ್ಯಸ್ಥಿಕೆಯಲ್ಲಿ ಮಧ್ಯದಲ್ಲಿ ಹೋದರೆ ನಿಮಗೆ ತೊಂದರೆಗಳು ಆಗುತ್ತೆ. ನೀವು ಒಂದು ಹೇಳೋದು, ಅವರೊಂದು ಅರ್ಥ ಮಾಡ್ಕೊಳ್ಳೋದು. ಹಾಗಾಗಿ ಮಧ್ಯವರ್ತಿಕೆ ಕೆಲಸವನ್ನು ಮೇಷರಾಶಿಯವರು ಜೂನ್ ತಿಂಗಳಿನಲ್ಲಿ ಮಾಡಲೇಬೇಡಿ. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಅಲೆದಾಟ ಇರಬಹುದು. ನಿಮ್ಮ ಮಕ್ಕಳಿಗೆ ಉತ್ತಮವಾದ ಎಜುಕೇಷನ್ ಕೊಡ್ಸೋಕ್ಕೆ ಓಡಾಟ ತಿರುಗಾಟ ಇದು ಇದ್ದೇ ಇರುತ್ತೆ. ಇನ್ನು ವ್ಯಾಪಾರ ಮಾಡುವಾಗ ತುಂಬ ತಾಳ್ಮೆಯಿಂದ ಇರಬೇಕು, ಅವಸರವೇ ಅಪಾಯ. ಮತ್ತು ಭೂಮಿ ವ್ಯಾಪಾರ, ಆಸ್ತಿ ವ್ಯಾಪಾರ ಮಾಡಬೇಕಂದ್ರೆ ನೀವು ತುಂಬ ಜಾಗರೂಕರಾಗಿರಬೇಕು. ಇನ್ನು ಪರಿಹಾರ ಯಾವ ರೀತಿ ಮಾಡಬೇಕು ಮೇಷರಾಶಿಯವರು ಅಂದರೆ ಏನೆಲ್ಲ ಮಾಡಬೇಕಂದ್ರೆ, ನೀವು ಗಣಪತಿಯನ್ನು ಆರಾಧನೆ ಮಾಡಿ ಮತ್ತು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡುವುದರಿಂದ ನಿಮಗೆ ಉತ್ತಮವಾದ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ. ಮತ್ತು ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿ, ಶನಿಯ ಆರಾಧನೆ ಮಾಡಿ. ಹೀಗೆ ಮಾಡುವುದರಿಂದ ನಿಮಗಿರುವಂಥ ಅಶುಭ ಫಲಗಳು ಕಡಿಮೆಯಾಗಿ ಶುಭ ಫಲಗಳು ಸಿಗುತ್ತಾ ಹೋಗುತ್ತೆ. ಹಾಗೆಯೇ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಇರಬೇಕು ಅಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಯಾರೆಲ್ಲ ಮೇಷರಾಶಿಯವರಿದ್ದಾರೆ ಅವರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.